ಎಲ್ಲರಿಗೂ ನಮಸ್ಕಾರ. ಕಿಚನ್ ಮೂಡ್ಸ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು BISCUITS ಮಾಡೋದನ್ನು ತೋರಿಸ್ತೀನಿ. ಅದಕ್ಕೆ ಬೇಕಾಗುವ ಸಾಮಾನುಗಳು ಮೈದಾ ಹಿಟ್ಟು, ಸಣ್ಣಂದ್ ರವ, ಎಳ್ಳು, ಅಜ್ವೇನು. ಈ ನೋಡ್ರಿ, ಎರಡು ಬಟ್ಲ ಮೈದಾ ಹಿಟ್ಟು ತೊಗೊಂಡಿನ್ರಿ. ಅರ್ಧ ಬಟ್ಲು ಸಣ್ಣಂದ್ ರವ ತೊಗೊಂಡಿನಿ. ಎಳ್ಳು ಸ್ವಲ್ಪ, ಸ್ವಲ್ಪ ಅಜ್ವೇನು, ಸ್ವಲ್ಪ ಉಪ್ಪು ಹಾಕೊಳಗತ್ತೀನಿ. ಇವಾಗ ಇದಕ್ಕ ಸ್ವಲ್ಪ ಎಣ್ಣೆ ಕಾಸಿ ಹಾಕಂಬ್ರಿ. ಇವಾಗ ಕಡಾಯಿ ಇಟ್ಟೀನ್ರಿ, ಎಣ್ಣೆ ಕಾಸಕ್ ಹಾಕ್ ಇಡ್ತೀನ್ರಿ. ಈ ಸ್ಪೂನಿಲೆ ಎರಡು ಸ್ಪೂನ್ ತಗೊಂಡಿನಿ ನೋಡ್ರಿ. ಇವಾಗ ಇದು ಎಣ್ಣೆ ಕಾಯ್ದದ್ ನೋಡ್ರಿ. ಇದು ಹಿಟ್ಟು ಚಂದ ಎಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಇವಾಗ ನೋಡ್ರಿ, ಇದು ಎಣ್ಣೆ ಹಾಕ್ತೀನ್ರಿ ಬಿಸಿ. ಎರಡು ಚಮಚ ಹಾಕ್ಬಿಟ್ಟಿನ್ರಿ. ಈ ತರ ಮಿಕ್ಸ್ ಮಾಡ್ಕೊಳಮ್ರಿ. ನೀವು ಕೈಲೇ ಕಲಸ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಆರಿದ್ಮೇಲೆನೆ ಸ್ವಲ್ಪ ಮಿಕ್ಸ್ ಮಾಡ್ರಿ, ಯಾಕಂದ್ರೆ ಕೈ ಸುಟ್ಕೊಂತದ. ಇವಾಗ ನೋಡ್ರಿ, ಇದು ಕೈಲೇ ಚಂದ ಮಿಕ್ಸ್ ಮಾಡ್ಕೊತೀನ್ರಿ. ನೋಡ್ರಿ, ಹಿಂಗ ಆಗ್ಬೇಕು ನೋಡ್ರಿ. ಈ ತರ ಈ ತರ ಹಿಂಗ್ ಚಂದ ಹಿಂಗ ಆಗಿರ್ಬೇಕು ನೋಡ್ರಿ. ಈ ತರ ಹಿಂಗ ಆಗಿರ್ಬೇಕು ನೋಡ್ರಿ. ಇವಾಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಕಲ್ಸ್ಕೊಳಮ್ರಿ. ಒಮ್ಮೆಲೆ ನೀರ್ ಹಾಕ್ಬಾರ್ದು, ಸ್ವಲ್ಪ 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 ಹಾಕೊಂಡು ಕಲ್ಸ್ಕೊಂಡ್ ಬಿಡಮ್ರಿ. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಕಲ್ಸ್ಕೊತೀನ್ರಿ. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕ್ರಿ ನೀರು, ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ.
ನೋಡಿ, ಇದು ಎಲ್ಲ ಪೂರ್ತಿ ಆಯ್ತು ನಾದ್ಕೊಳ್ಳೋದು. ಈಗ ಇವಾಗ ಒಂದ್ ಹದಿನೈದು ನಿಮಿಷ ಇದನ್ನ ಮುಚ್ಚಿಟ್ಟು ಬಿಡ್ತೀನಿ ರೀ. ಇವಾಗ ನೋಡ್ರಿ ಹದಿನೈದು ನಿಮಿಷ ಆಗ್ಯದ್ರಿ. ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನೊಂದ್ ಸರ್ತಿ ಚಂದ ನಾದ್ಕೊಳಮ್ರಿ. ಎಷ್ಟು ನಾವು ಹದವಾಗಿ ನಾದ್ಕೊಂತೀವಿ ಅಷ್ಟು ಚಂದ ಸಾಫ್ಟ್ ಆಗಿ ಚಂದ ಬರ್ತಾವ್ರಿ. ಇದಕ್ಕೇನು ಎಣ್ಣೆ ಹಿಟ್ಟು ಹಚ್ಚೋದ್ ಅವಶ್ಯಕತೆ ಇಲ್ಲ, ಹಂಗೆ ಡೈರೆಕ್ಟ್ ಆಗೇನೆ ಲಟ್ಸ್ಬೇಕು. ಸ್ವಲ್ಪ ಜೋರಾಗಿ ಲಟ್ಟಿಸ್ಬೇಕ್ರಿ, ಯಾಕಂದ್ರೆ ಗಟ್ಟಿಯಾಗಿ ನಾದಿದೇವಲ್ರಿ, ಹಂಗಾಗಿ ಜೋರಾಕಿ ನಾ ಲಟ್ಟಿಸ್ಬೇಕಾಗ್ತದ. ಇವಾಗ ನೋಡ್ರಿ ನಾ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಂ ಇರ್ಬೇಕ್ರಿ, ಪೂರಾ ತೆಳುನೂ ಆಗಿರ್ಬಾರ್ದು, ಪೂರಾ ಭಾಳ ದಪ್ಪನೂ ಆಗ್ಬಾರ್ದು. ಮೀಡಿಯಂ ಸೈಜಲ್ಲಿ ಲಟ್ಟಿಸ್ಕೋಬೇಕು. ನೀವು ಇನ್ನ ಚಂದ ರೌಂಡ್ ಮಾಡ್ಕೋಬೋದ್ರಿ, ಯಾಕಂದ್ರೆ ನನಗ ಅದು ಕರೆಕ್ಟ್ ಆಗಿಲ್ರಿ ರೌಂಡ್. ನೋಡ್ರಿ, ಫೋರ್ಕ್ ತಗೊಂಡಿನಿ. ಫೋರ್ಕ್ನಿಂದ ಈ ತರ ಹೋಲ್ಸ್ ಹಾಕ್ಬೇಕು, ಅಂದ್ರೆ ಡಿಸೈನ್ ಮಾಡ್ಬೇಕು. ಆ ತರ ಯಾಕಂತಂದ್ರೆ ಎಣ್ಣೆನೂ ಹಿಡ್ಕೊಳಲ್ರಿ ಎಣ್ಣೆ ಫ್ರೈ ಮಾಡೋ ಟೈಮಿಗೆ. ಈ ತರ ಬಟ್ಲ ತಗೊಂಡಿ ನೋಡ್ರಿ. ಈ ಬಟ್ಲದಿಂದ ಇವಾಗ ರೌಂಡ್ ಶೇಪ್ ಮಾಡ್ಕೋತೀನ್ರಿ.
ಇದೇ ತರ ಎಲ್ಲಾನು ಶೇಪ್ ಕೊಡ್ತೀನಿ ರೀ. ಇದೇ ತರ ಎಲ್ಲಸು ಕಟ್ ಮಾಡ್ಕೊಂಡು ತಗೊಂತೀನಿ. ನೀವು ಬೇಕಾದ್ರೆ ಬೇರೆ ಬೇರೆ ಡಿಸೈನ್ ಕಟ್ ಮಾಡ್ಕೋಬೋದ್ರಿ. ನಾ ಮಾತ್ರ ಇಲ್ಲಿ ಇವಾಗ ರೌಂಡ್ ಶೇಪ್ನಾಗೆ ಕಟ್ ಮಾಡ್ಕೊಂಡಿನ್ರಿ.
ಈಗ ಎಣ್ಣೆ ಬಿಸಿ ಮಾಡಕ್ ಇಡ್ತೀನಿ ರೀ. ಎಣ್ಣೆ ಕಾದತ್ ನೋಡ್ರಿ. ಇವಾಗ ಇದು ಎಣ್ಣೆ ಹಾಕ್ತೀನಿ ರೀ. ಎರಡು ಸೈಡ್ ಚಂದ ಕರಿಬೇಕ್ರಿ ಇವು. ಗೋಲ್ಡನ್ ಬ್ರೌನ್ ಆಗ್ಬೇಕು ನೋಡ್ರಿ ಇವು. ಇವಾಗ ಎಣ್ಣೆನ ತೆಗಿತೀನಿ ನೋಡ್ರಿ ಈಗ. ನೋಡಿ, ಇದೇ ರೀತಿ ಎಲ್ಲಾನು ಎಣ್ಣೆ ಫ್ರೈ ಮಾಡ್ಕೊಂತವ್ರಿ. ಇದು ಮಾಡೋದನ್ನು ನಂಗ ನಮ್ಮ ಅವ್ವ ಕಲ್ಸ್ಕೊಟ್ಟಾರಿ. ನೀವು ಇದೇ ತರ ಮಾಡಿ ನೋಡ್ರಿ. ಟೇಸ್ಟ್ ಹೆಂಗಾಗ್ಯದ ಅಂತಂದು ಕಮೆಂಟ್ಸ್ನಾಗ ತಿಳಿಸಿ ಹೇಳ್ರಿ.